ಸಾಯಿ ಹಿತವಚನ. ಓಂ ಶ್ರೀ ಸಾಯಿನಾಥಾಯ ನಮಃ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ. ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾಧಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಮಹಾರಾಜ್ ಕಿ ಜೈ. ಶಿರಡಿ ಸಾಯಿಬಾಬಾ ಯಾವಾಗಲೂ ಶಾಂತಿ, ಸಹನೆ ಮತ್ತು ಪ್ರೀತಿಯನ್ನು ಸಾರಿದ್ದಾರೆ. ಮನೆಯಲ್ಲಿರುವ ಕಲಹ, ಕೂಗಾಟ, ಕಿತ್ತಾಟ ಇವೆಲ್ಲವೂ ನೆಮ್ಮದಿಯನ್ನು ಕದಡಿ ಸಂಬಂಧಗಳನ್ನು ಹಾಳು ಮಾಡುತ್ತದೆ. ಬಾಬಾ ನೀಡಿದ ಸಂದೇಶದಿಂದ ಶಾಂತಿ ಸಮಾಧಾನವನ್ನು ತಂದುಕೊಳ್ಳಬಹುದು. ಶಾಂತಿ ಮತ್ತು ಸಹನೆ. ಶಾಂತಿಯನ್ನು ಉಳಿಸಿ, ಸಹನೆಯನ್ನು ಬೆಳೆಸಿರಿ. ಹೋರಾಟ ಮತ್ತು ಕೋಪದಿಂದ ಏನೂ ಲಾಭವಿಲ್ಲ. ಮನೆಯಲ್ಲಿರುವವರು ಸಹನೆಯಿಂದ ಮಾತನಾಡಲು ಕಲಿಯಬೇಕು. ಸಾತ್ವಿಕತೆ ಮತ್ತು ಸತ್ಕರ್ಮ. ನೀವು ಬೇರೆಯವರ ಮೇಲೆ ಚೆನ್ನಾಗಿ ವರ್ತಿಸಿದರೆ ನಿಮ್ಮ ಮೇಲೆ ಕೂಡ ದೇವರ ಕೃಪೆ ಇರುತ್ತದೆ. ಒಳ್ಳೆಯ ಮಾತು, ಸಹಾನುಭೂತಿ ಮತ್ತು ಪ್ರೀತಿ ಇವೆಲ್ಲವೂ ಮನೆಯ ವಾತಾವರಣವನ್ನು ಸುಧಾರಿಸುತ್ತದೆ. ನಂಬಿಕೆ ಮತ್ತು ಪ್ರಾರ್ಥನೆ. ನನ್ನ ಮೇಲೆ ಭರವಸೆ ಇಡಿ, ನಾನು ನಿಮ್ಮ ಚಿಂತೆಗಳನ್ನು ನಿವಾರಿಸುತ್ತೇನೆ. ಕಷ್ಟ ಬಂದಾಗ ಕೊರ ಕೊರಗುವ ಬದಲು ಪ್ರಾರ್ಥನೆ ಮಾಡಿ. ದೇವರ ನಾಮಸ್ಮರಣೆಯೊಂದಿಗೆ ನೆಮ್ಮದಿಯನ್ನು ಪಡೆಯಿರಿ. ಭಗವಂತನ ಮೇಲೆ ನಂಬಿಕೆ ಇಡಬೇಕು. ಪಕ್ಷಣ ತಕ್ಷಣ ಫಲ ದೊರೆಯುವುದಿಲ್ಲ, ಆದರೆ ಸಹನೆ ಇರಿಸಿದರೆ ಯಶಸ್ಸು ಖಂಡಿತ. ಜಗಳ ಮತ್ತು ತಕರಾರುಗಳಿಗಿಂತ ಸಹನೆ ಮಹತ್ವದ್ದು. ಮನೆಯಲ್ಲಿ ಶಾಂತಿ ಮತ್ತು ಪ್ರೀತಿ ಇರಲಿ. ನಾನು ಎಲ್ಲರಲ್ಲಿಯೂ ಇದ್ದೇನೆ. ಸಹನೆ ಮತ್ತು ಗೌರವದಿಂದ ವರ್ತಿಸಿ. ಅಹಂಕಾರ, ಕೋಪ, ಜಗಳ ಇತ್ಯಾದಿಗಳನ್ನು ಬಿಟ್ಟು ಮನೆಯ ಮನೆಯನ್ನು ದೇವಾಲಯವನ್ನಾಗಿ ಮಾಡಿ. ಒಳ್ಳೆಯದನ್ನು ಮಾಡಿ, ಒಳ್ಳೆಯದನ್ನು ಕಲ್ಪಿಸಿ. ನಿಮ್ಮ ಕೆಲಸವನ್ನು ಪ್ರಾಮಾಣಿಕತೆಯಿಂದ, ಶುದ್ಧ ಮನಸ್ಸಿನಿಂದ ಮಾಡಿರಿ. ಸತ್ಯ, ದಯ, ಪ್ರಾಮಾಣಿಕತೆ ಇವು ಜೀವನದ ಸಿದ್ಧಾಂತವಾಗಿರಲಿ. ಬೇರೆಯವರನ್ನು ನೋಯಿಸದೆ ಎಲ್ಲರಿಗೂ ಸಹ ಸಹಾಯ ಮಾಡುವ ಮನೋಭಾವ ಇರಲಿ. ದೇವರ ನಾಮಸ್ಮರಣೆ ಮಾಡಿರಿ. ನನ್ನ ನಾಮವನ್ನು ಜಪಿಸಿ, ನಾನು ನಿಮ್ಮ ಕಷ್ಟವನ್ನು ತೆಗೆದುಕೊಳ್ಳುವೆ. ಪ್ರತಿ ಕ್ಷಣವೂ ಭಗವಂತನನ್ನು ಸ್ಮರಿಸಿ ಹೃದಯಪೂರ್ವಕವಾಗಿ ಪ್ರಾರ್ಥನೆ ಮಾಡಿದರೆ ನಿಮ್ಮ ಜೀವನದಲ್ಲಿ ಸಾಯಿಬಾಬರ ಆಶೀರ್ವಾದ ಹರಿದು ಬರುತ್ತದೆ. ಜಗಳ, ಕೋಪ, ದ್ವೇಷ ತ್ಯಜಿಸಿರಿ. ಇತರರನ್ನು ಕ್ಷಮಿಸುವುದು ನಮ್ಮ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಪ್ರೀತಿಯಿಂದ ಮಾತನಾಡಿ, ಸೋದ ಸಹೋದರತ್ವದಿಂದ ವರ್ತಿಸಿ.
ಸೇವೆ ಮಾಡಿರಿ, ಇದು ಪರಮಧರ್ಮ. ಭಕ್ತರ ಸೇವೆಯೇ ನನ್ನ ಸೇವೆ. ಬಡವರಿಗೆ, ಅನಾಥರಿಗೆ ಸಹಾಯ ಮಾಡಿ. ತಂದೆ ತಾಯಿ, ಹಿರಿಯರ ಸೇವೆಯನ್ನು ಮರೆಯಬೇಡಿ. ನನ್ನ ನಂಬಿದರೆ ನಿಮ್ಮೆಲ್ಲ ಕಷ್ಟಗಳು ಹೋಗುತ್ತದೆ. ನನ್ನನ್ನು ಪ್ರೀತಿಯಿಂದ ನಂಬಿದರೆ ನಿಮ್ಮ ಎಲ್ಲ ಸಮಸ್ಯೆಗಳಿಗೂ ಪರಿಹಾರ ದೊರಕುತ್ತದೆ. ಜೀವನದಲ್ಲಿ ಏನೇ ಕಷ್ಟ ಬಂದರೂ ಆತ್ಮಸ್ಥೈರ್ಯ ಕಳೆದುಕೊಳ್ಳಬೇಡಿ. ನಾನು ನಿಮ್ಮೇಲೇ ಇದ್ದೇನೆ. ಇದು ನನ್ನ ವಾಗ್ದಾನ. ದೈವಕೃಪೆಗೆ ಅರ್ಹರಾಗಲು ಸರಳ ಬದುಕು ನಿರ್ವಹಿಸಿ. ಅಹಂಕಾರ, ಲಾಭದಾಸೆ ಇವುಗಳಿಂದ ದೂರವಿರಿ. ಯಾರ ಮೇಲೂ ದ್ವೇಷ ಬೇಡ, ಯಾರಿಗೂ ಹಾನಿ ಮಾಡಬೇಡಿ. ನಾನು ಇಂದಿಗೂ ಜೀವಂತವಾಗಿದ್ದೇನೆ. ನನಗೆ ಶರಣಾದರೆ ನಾನು ನಿಮ್ಮ ರಕ್ಷಣೆ ಮಾಡುತ್ತೇನೆ. ಶಿರಡಿ ಸಾಯಿಬಾಬಾ. ನನ್ನನ್ನು ದಿನಾಲೂ ಪ್ರೀತಿಯಿಂದ ಮತ್ತು ಭಕ್ತಿಯಿಂದ ಪೂಜಿಸಿದ್ದೇ ಆದರೆ ನಾನು ನಿನ್ನ ಕಷ್ಟವನ್ನು ಕ್ಷಣಾರ್ಧದಲ್ಲಿ ನನ್ನ ಜೋಳಿಗೆಗೆ ಹಾಕಿಕೊಳ್ಳುತ್ತೇನೆ. ಇಂತಿ ನಿಮ್ಮ ಬಾಬಾ. ನನ್ನ ಪ್ರೀತಿಯ ಭಕ್ತನೇ, ನೀನು ಯಾವ ಸಂಕಷ್ಟದಲ್ಲಿದ್ದರೂ ನಾನು ಸದಾ ನಿಮ್ಮೊಂದಿಗೆ ಇದ್ದೇನೆ. ಜೀವನದ ಈ ಕಷ್ಟಗಳು ಕೇವಲ ಕ್ಷಣಿಕ, ಅವು ಬರುತ್ತವೆ ಹೋಗುತ್ತವೆ. ಆದರೆ ನಿನ್ನ ವಿಶ್ವಾಸ, ನಿನ್ನ ಧೈರ್ಯ ಸದಾಕಾಲ ಉಳಿಯಬೇಕು. ಭಯಪಡುವ ಅಗತ್ಯವಿಲ್ಲ, ನಾನು ನಿನ್ನ ಕೈ ಹಿಡಿದಿದ್ದೇನೆ. ಶ್ರದ್ಧೆ ಅಂದರೆ ವಿಶ್ವಾಸ, ಸಬೂರಿ ಅಂದರೆ ಸಹನಶೀಲತೆ. ನಿನ್ನ ಶಕ್ತಿಯಾಗಲಿ, ಮಾನ ಅಪಮಾನಗಳ ಕುರಿತು ಚಿಂತಿಸಬೇಡ. ನಿನ್ನ ಹೃದಯವನ್ನು ಶುದ್ಧವಾಗಿಟ್ಟುಕೋ. ಒಳ್ಳೆಯದನ್ನು ಮಾಡುತ್ತಾ ಹೋಗು. ನಿನ್ನ ಕಷ್ಟದ ದಿನಗಳು ಕಳೆಯುತ್ತಾ ಇವೆ. ದೀಪ ಹಚ್ಚಿದರೆ ಬೆಳಕು ಬರಬೇಕಲ್ಲವೇ ಮಗು? ನೀನು ನಿನ್ನ ಸ್ಮರಣೆ ಮಾಡುತ್ತಾ ಮುಂದೆ ನಡೆ. ನಾನು ಸದಾ ನಿನ್ನ ಜೊತೆಗಿದ್ದೇನೆ ನನ್ನ ಮಗನೇ. ಶ್ರದ್ಧೆಯಿಟ್ಟು ಸಹನೆ ಇರಿಸು. ನಿನ್ನ ಸಂತೋಷ ನಿನಗೆ ಮರಳಿ ಬರುತ್ತದೆ. ನಾನು ನಿಮ್ಮೊಂದಿಗೆ ಇದ್ದೇನೆ. ಎದೆಯಲ್ಲಿರುವ ಭಯವನ್ನು ತೊಡೆದು ಹಾಕು. ಸಂಕಷ್ಟಗಳೆಲ್ಲ ಕೇವಲ ಪರೀಕ್ಷೆಗಳು. ಶ್ರದ್ಧೆ ಮತ್ತು ಸಹನೆ ಇಟ್ಟು ಅದನ್ನು ಗೆಲ್ಲಿರಿ. ನಾನು ನಿಮಗೆ ಬೇಕಾದ್ದನ್ನು ಕೊಡುತ್ತೇನೆ. ನಿನ್ನ ಕಷ್ಟ ನನ್ನ ಬಳಿ ತಂದು ತಂದುಕೊಡು. ನಾನು ಅದನ್ನು ನನ್ನ ಜೋಳಿಗೆಗೆ ಹಾಕಿಕೊಳ್ಳುತ್ತೇನೆ. ಯಾರಿಗೂ ನೋವು ಕೊಡುವುದು ಬೇಡ. ಪ್ರೀತಿಯಿಂದ ನಡೆ. ನನ್ನನ್ನು ನಂಬು, ನಾನು ಎಂದಿಗೂ ನಿನ್ನ ಕೈ ಬಿಡುವುದಿಲ್ಲ. ಎಂದಿಗೂ ನಿರಾಶರಾಗಬೇಡ. ನನ್ನ ಹೆಸರು ಜಪಿಸು, ಭಯವೇ ನಿನಗಿಂತ ದೂರವಾಗುತ್ತದೆ. ಎಲ್ಲವೂ ದೇವರ ಇಚ್ಛೆ. ನಿನ್ನ ಜೊತೆ ನಾನು ಸದಾ ಇದ್ದೇನೆ. ನಿನಗೆ ಶಾಂತಿ, ಧೈರ್ಯ ಮತ್ತು ನೆಮ್ಮದಿ ಸಿಗಲಿ ಈ ಸಾಯಿಬಾಬಾರಿಂದ. ಓಂ ಶ್ರೀ ಸಾಯಿನಾಥಾಯ ನಮಃ.